ಶಿವಮೊಗ್ಗ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಉಡುಪಿಗೆ ಆಗಮಿಸಿದ್ದಾರೆ. ಉಡುಪಿಯ ಕಾಂಗ್ರೆಸ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ. ಈ ಸಂದರ್ಭ ವೀರಪ್ಪ ಮೊಯ್ಲಿಯವರು ಉಪಸ್ಥಿತರಿದ್ದರು. ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಮೋದಿಯವರ ವರ್ಚಸ್ಸು ಕುಂದಿತ್ತಾ ಇದೆ, ಜನ ಕಾಂಗ್ರೆಸ್ನತ್ತ ಮುಖ ಮಾಡಿದ್ದಾರೆ, ಈ ಬಾರಿ ಭಾರಿ ಬದಲಾವಣೆಯ ಗಾಳಿ ಬೀಸುತ್ತೆ. ಈವರೆಗೆ ಇಪ್ಪತ್ತೆಂಟು ಸ್ಥಾನಗಳನ್ನ ಗೆದ್ದಂತಹ ದಾಖಲೆ ಹೊಂದಿರುವ ಕಾಂಗ್ರೆಸ್ ಪಕ್ಷ ಮತ್ತೆ ಅದೇ ದಾಖಲೆಯನ್ನು ಮುಂದುವರಿಸುವಂತಹ ಸಾಧ್ಯತೆ ಇದೆ ಅನ್ನೋ ಮಾತನ್ನ ವೀರಪ್ಪ ಮೊಯ್ಲಿ ಹೇಳಿದರು.
ಅದ್ವಾನಿಗೂ ಮತ್ತು ಎಲ್ ಕೆ ಅದ್ವಾನಿಗೂ ಕೂಡ ಪ್ರಧಾನಿ ಆಗಬೇಕೆಂಬ ಒಂದು ಆಸೆ ಇದೆ, naturally, because he work for Modi ಅವರು ಆಯ್ಕೆ ಆಯ್ತು. ಅದಕ್ಕೆ ಪತ್ರಿಕಾಕರ್ತರವರು ಕೇಳಿದಾಗ ಎಲ್ ಕೆ ಮೋದಿ ಅವರು ಹೇಳಿದಂದ್ರೆ, is a brilliant event manager Modi, ಅದರಿಂದ ಅವರು ಪ್ರೈಮ್ ಮಿನಿಸ್ಟರ್. ಅವ್ರ event brilliant event manager. Event manager ಅಂತ ಹೇಳೋದು ಗೊತ್ತಾ ನಿಮಗೆ? ಮದುವೆಯಲ್ಲಿ ಎಲ್ಲ ಇದು ಮಾಡೋದು ಅಥವಾ ಕ್ರಿಕೆಟ್ ಮ್ಯಾಚ್ ನಲ್ಲಿ ಕಮೆಂಟ್ ಮಾಡುವಂತಹದ್ದು. ನಮಗೆ ಕಮೆಂಟೇಟರ್ ಬೇಕಿಲ್ಲ ದೇಶಕ್ಕೆ, ಬಟ್ ಆಡಳಿತಗಾರ ಬೇಕು. ನಮಗೆ ದಕ್ಷತೆಯಿಂದ ಆಡಳಿತ ಮಾಡಬೇಕು, ದೇಶದ ರಕ್ಷಣೆ ಮಾಡಬೇಕು. ದೇಶದ ನಿಮ್ ಗಲ್ವಾನ್ ಈ ಲಡಾಖ್ನಲ್ಲಿ ಏನು ಗೊಂದಲ ಚೈನೀಸರು ಬಂದ್ರು, ಇವತ್ತು ಕೂಡ ಅಷ್ಟು ಜನ ಯಾವಾಗಲೂ ಕೂಡ ನಮ್ಮ ರಾಷ್ಟ್ರದಲ್ಲಿ ಸತ್ತಿದ್ದಾರೆ ಗಡಿ ರಕ್ಷಣೆಯಲ್ಲಿ. ಅಷ್ಟು ಸುಮಾರು ಎರಡು ಎರಡು ಎರಡೂವರೆ ಸಾವಿರ ಕಿಲೋಮೀಟರ್ ಜಾಗ ಈಗಲೂ ಕೂಡ ಚೈನಾದ ಜೊತೆಯಲ್ಲಿ ಇಲ್ಲ, ಏನೂ ಹೋಗಿಲ್ಲ ಅಂತ ಹೇಳಿ. Is it capable of competent to protect our nation? ಹಾ ಹಾ ಅವರು ಒಂದು ರೀತಿ ರೌದ್ರಾವತಾರ ಆಗ್ತಾ ಇದ್ದಾರೆ, ರೌದ್ರಾವತಾರ ಆಗ್ತಾ ಇದೆ. ಯಾರಿಗೆ ನಮ್ಮ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾದಂತಹ ಶ್ರೀಮತಿ
ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಈ ಸಂದರ್ಭದಲ್ಲಿ ಬಿಜೆಪಿ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ರು. ಬಿಜೆಪಿ ತನ್ನ ವರ್ಚಸ್ಸನ್ನ ಕಳೆದುಕೊಳ್ಳುತ್ತಿದೆ ಅನ್ನೋ ಮಾತನ್ನು ಹೇಳಿದ್ರು. ಇದೇ ಸಂದರ್ಭದಲ್ಲಿ ಮಾತನಾಡಿದಂತಹ ಕಾಂಗ್ರೆಸ್ ಅಭ್ಯರ್ಥಿ, ಈ ಬಾರಿ ಎದುರಾಳಿಗಳು ಯಾರು ಅನ್ನೋದು ಮುಖ್ಯ ಅಲ್ಲ, ಜನ ನಮಗೆ ಆಶೀರ್ವಾದ ಮಾಡ್ತಾರೆ, ತಮ್ಮ ತಂದೆಯ ಕಾಲದಿಂದ ಬಂದಿರುವಂತಹ ಈ ರಾಜಕೀಯದ ನಂಟನ್ನು ನಾನು ಮುಂದುವರಿಸ್ತಾ ಇದ್ದೇನೆ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ನಾನು ಗೆಲ್ಲುವಂತಹ ಸಾಧ್ಯತೆ ಖಂಡಿತ ಇದೆ ಅನ್ನೋ ಮಾತನ್ನ ಗೀತಾ ಶಿವರಾಜ್ ಕುಮಾರ್ ಹೇಳಿದರು.
M G R ಇವರೆಲ್ಲ ಮುಂದೆ ಬಂದಿದ್ದಾರೆ. ಜನತಾದಳದ ಪಕ್ಷ ಇದ್ದದ್ದು.
ಕೂಡ ತುಂಬ ಸರಿ ಬಂದು ಉಡುಪಿಯಲ್ಲಿ. ಎಲ್ಲ ಕಡೆ ನಮಗೆ ಜನರದ್ದು ಆಶೀರ್ವಾದ ಇದೆ, ಪಾಸಿಟಿವ್ ಆಗಿದ್ದಾರೆ ಜನ ಅಂತ ನನಗೆ ಅನಿಸ್ತಾ ಇದೆ. ಇನ್ನು ಏನು ಜಾಸ್ತಿ ಜಾಸ್ತಿ ಹೇಳಕ್ ಹೋಗೋದಿಲ್ಲ. ಅಲ್ಲಿ ನಾವು ಏನೇ ಮಾಡೋದಿದ್ರು ಎಲೆಕ್ಷನ್ ಆಗಿ ರಿಸಲ್ಟ್ ಬಂದ ಮೇಲೆ ನಾವು ಏನೇನು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಬೇಕು ಅನ್ನೋದೆಲ್ಲ ನನ್ನ ಮನಸ್ಸಲ್ಲಿದೆ. ಆಮೇಲೆ ಈ ಕಡೆ ಬೈಂದೂರು ಕಡೆದು ಸ್ವಲ್ಪ ಬೇರೆ ಥರದ ಪ್ರಾಬ್ಲಮ್ಗಳು ಈ ಕಡೆಗೆ, ನಮ್ಮ ಕಡೆ ಆ ಕಡೆ ಶಿವಮೊಗ್ಗದ ಕಡೆಗೆ ಸ್ವಲ್ಪ ಬೇರೆ. ಯಾಕಂದರೆ ಇದು ಸಿ ಇರೋದ್ರಿಂದ ಈ ಕಡೆದೇ ಬೇರೆ, ಆ ಕಡೆದು. ಬಟ್ ಸುಮಾರು ವಿಷಯಗಳನ್ನ ನಾನು ತಿಳ್ಕೊಂಡಿದ್ದೀನಿ, ಗೊತ್ತಿಲ್ಲದೆ ಇರೋದನ್ನ ಕೇಳಿ ಕೂಡ ನಾನು ತಿಳ್ಕೊಂಡಿದ್ದೀನಿ. ಇನ್ನು ಆ ಕಡೆ ಶಿವಮೊಗ್ಗ ಶಿವಮೊಗ್ಗ ಭಾಗದಲ್ಲಿ ನಮ್ಮ ತಂದೆಯವರ ಬಗ್ಗೆ ತುಂಬ ಪ್ರೀತಿನ ನಾನು ನೋಡಿದೆ. ಅದೇ ಥರ ಬೈಂದೂರಲ್ಲಿ ಕೂಡ ನಾನು ನೋಡಿದೆ. ಆಮೇಲೆ ನಾನು ಗೆದ್ದರೆ ನಾನೆಲ್ಲರ ಜೊತೆಗಿದ್ದು ಇಲ್ಲೇ ಕೆಲಸ ಮಾಡೋದು ನಿಟ್ಟಿನಲ್ಲಿ ಕೂಡ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಯಾವುದೇ ಪ್ರಾಬ್ಲಮ್ಸ್ ಇದ್ದರು ನಾನು ಅವ್ರ ಜೊತೆಲಿ.
ಅವಕಾಶ ಯಾಕೆ ಗೀತನ ಕೊಡಬಾರ್ದು? ಯಾಕೆ ಹೆಣ್ಣು ಅಂತಾನೆ ಇಲ್ಲ, ಹೆಣ್ಣು ಇವತ್ತು indian ರೆಕಾರ್ಡ್ ತಗೊಂಡ್ರೆ ಹೆಣ್ಣು ಮಾಡಿದಷ್ಟು ಇದು ಸಾಧನೆ ಯಾರು ಮಾಡಿಲ್ಲ ನೋಡಕ್ ಹೋದ್ರೆ. ನೀವೇ ಲೆಕ್ಕ ಹಾಕೊಂಡು ನಿಮ್ ಮನ್ಸು ಮನ್ಸು ಇಟ್ಕೊಂಡು ಮನ್ಸು ಮುಟ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ. ದಯವಿಟ್ಟು ಒಂದು ಅವಕಾಶ ಕೊಡಿ. Hundred percent thanks you, thank you Veerappa Moily sir, thank you. ನಾನು ಎಲ್ರಿಗೂ.